39ನೇ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕ ಕಾರ್ಯಕ್ರಮವನ್ನು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ ಉದ್ಘಾಟಿಸಿ ಅತ್ಯುತ್ತಮ ನೇತ್ರ ಸಂಗ್ರಹಕಾರರನ್ನು ಸನ್ಮಾನಿಸಿದರು. ಈ ವೇಳೆ ಚಿತ್ರ ನಿರ್ಮಾಪಕ ಎಸ್ಎ ಚೆನ್ನೇಗೌಡ, ನಾರಾಯಣ ನೇತ್ರಾಲಯದ ನೇತ್ರ ಚಿಕಿತ್ಸಕ ಹಾಗೂ ಡಾ ರಾಜ್ಕುಮಾರ್ I bank ನಿರ್ದೇಶಕ ಡಾ ಯತೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೇವಲ ನೇತ್ರದಾನದ ಬಗ್ಗೆ ಅಷ್ಟೇ
ಬಳಿಕ ದಯಾನಂದ್, ಜನರಲ್ಲಿ ನೇತ್ರದಾನದ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಮತ್ತಷ್ಟು ಕಾರ್ಯಯೋಜನೆಗಳು ಜಾರಿಗೆ ಬರಬೇಕಿದೆ. ವ್ಯಕ್ತಿಯ ಮರಣ ನಂತರ ನೇತ್ರದಾನ ಮಾಡುವುದರಿಂದ ಅನೇಕರ ಬದುಕಿಗೆ ಬೆಳಕಾಗಲಿದೆ ಎಂದು ಹೇಳಿದರು.
ವಂದನೆಗಳನ್ನು ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಭಿಕರಿಗೆ ವಂದನೆಗಳನ್ನು, ಜೊತೆಗೆ ಬಹುಮುಖ್ಯವಾಗಿ ಇವತ್ತೇನಿಲ್ಲಿ ಪುರಸ್ಕಾರಕ್ಕೆ ಒಳಗಾಗಿದ್ದಾರೆ 2-3 ಸಂಘಟನೆಗಳು, ಅವರ ಕಾರ್ಯ ಬಹಳ ಮಹತ್ವವಾದದ್ದು, ಅವ್ರಿಗೂ ಕೂಡ ಅಭಿನಂದನೆಗಳು ಮತ್ತು ಇದೇ ರೀತಿಯ ಕೆಲಸ ಮುಂದೆಯೂ ಕೂಡ ಅವರು ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಆಶಿಸ್ತೇನೆ. ಕೊನೆಯದಾಗಿ ಬಟ್ ಅಷ್ಟೇ ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆ ಸದಾಕಾಲ ನಮ್ಮೊಂದಿಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೇನೆ.
ಸೊ ಅದಕ್ಕಾಗಿ
ಡಾ ಯತೀಶ್, ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ರವರೆಗೆ ನೇತ್ರದಾನದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವ್ಯಕ್ತಿಯ ಮರಣಾನಂತರ ಅವರ ಕುಟುಂಬ ಸದಸ್ಯರು ಮೃತ ವ್ಯಕ್ತಿಯ ಕಣ್ಣುಗಳನ್ನು ದಾನ ಮಾಡುವುದರಿಂದ ಅನೇಕ ಅಂಧರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಒಂದು ಸ್ಫೂರ್ತಿಯಾಗಿ ಪ್ರೇರಣೆ ಮಾಡಿದರೆ ಯಾವುದೇ ಹತ್ತಿರದ ನೇತ್ರ ಭಂಡಾರಕ್ಕೆ ಒಂದು ಕರೆ ಮಾಡಿದಲ್ಲಿ ಅವರು ನೇತ್ರ ಭಂಡಾರದವರು ಬಂದು ನೇತ್ರಗಳನ್ನು ಸಂಗ್ರಹಿಸಿ ಅದನ್ನು ಅಳವಡಿಸಬಹುದು. ಎಲ್ಲರೂ ಈ ಥರ ನೇತ್ರದಾನಕ್ಕೆ ಪ್ರೋತ್ಸಾಹ ಕೊಡಲಿ ಎಂದು ಆಶಿಸ್ತೇನೆ.
ನೇತ್ರದಾನ ಪವಿತ್ರವಾದ ದಾನ.
ಇದೇ ವೇಳೆ ಡಾ ರಾಜ್ಕುಮಾರ್ ಅವರು ನೇತ್ರದಾನದ ಬಗ್ಗೆ ಮಾಹಿತಿ ನೀಡಿರುವ ದೃಶ್ಯ ತುಣುಕನ್ನು ಪ್ರದರ್ಶಿಸಲಾಯಿತು.
ನಮ್ಮ ಮನೆಯವರ ಮಕ್ಕಳ ಮೊಮ್ಮಕ್ಕಳ ಆದಿಯಾಗಿ ನಮ್ಮ ಕಣ್ಣುಗಳನ್ನು ದಾನ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.